ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಅಂತ ಒಂದು ಪುಣ್ಯಾತ್ಮ.
ಈ ಶುಭ ತತ್ವ ವಿಚಾರ ಬರ್ತದೆ ಬಯಕೆಯ ಸಂಹಾರ ರಾಮ.
ವರ್ಷ ವರ್ಷನೂ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಜಯಂತ್ಯೋತ್ಸವವನ್ನು ಆಚರಿಸ್ಕೊಂಡು ಬಂದಿದ್ದಾರೆ. ನಮ್ಮ ದಯಾನಂದ್ ಅವರು ಇರ್ಬೋದು, ನಮ್ಮ ಪ್ರಸಾದಣ್ಣ ಇರ್ಬೋದು, ಮಂಜಣ್ಣ, ವಿಜಯಣ್ಣ ಅವರು, ಇವರೆಲ್ಲರೂ ಸೇರಿ ಪ್ರತಿ ವರ್ಷನೂ ಅದ್ದೂರಿಯಾಗಿ ಮಾಡ್ಕೊಂಡು ಬಂದಿದ್ದಾರೆ.
ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಇದೆಲ್ಲ ಬಿಟ್ಟೆ ಹೋಗೋದು ಗೊತ್ತೇ ಇಲ್ಲ. ಯಾರ ಮನೆ ಯಾರ ಹೊಲ ಮೆಚ್ಚಿಕೊಂತಿ ಸುಳ್ಳೆ ಎಲ್ಲ.
ಪರಮ ಪೂಜ್ಯ ಕರ್ನಾಟಕ ರತ್ನ ಪದ್ಮಭೂಷಣ ನಡೆದಾಡೋ ದೇವರು ತ್ರಿವಿಧ ದಾಸೋಹಿ. ಈ ನಮ್ಮ ಸಿದ್ಧಗಂಗೆಯನ್ನ ಇವತ್ತಿನ ದಿವಸ ನಮ್ಮ ದಕ್ಷಿಣ ಕಾಶಿ ಅಂತ ಕರೀತಾರೆ. ಕಾರಣ ಇಷ್ಟೇ, ಅಷ್ಟೇ ಪವಿತ್ರವಾದ ಜಾಗ ಇದು. ಸಿದ್ಧಗಂಗಾ ಶ್ರೀಗಳು ಆಶ್ರಯದಲ್ಲಿ ಇವತ್ತು ಅನ್ನ, ಅರಿವು, ಆಶ್ರಯ ಅನ್ನೋ ಮೂರು ತ್ರಿವಿಧವಾದ ದಾಸೋಹವನ್ನು ನಡೆಸ್ಕೊಂಡ್ ಬರ್ತಾ ಇರೋ ಏಕೈಕ ಮಠ ಅಂದ್ರೆ ಅದು ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ ಶ್ರೀ ಸಿದ್ಧಗಂಗಾ ಮಠ. ಇವತ್ತು ಅಲ್ಲಿ ಲಕ್ಷಾಂತರ ಮಕ್ಕಳು ವಿದ್ಯಾಭ್ಯಾಸ ತಗೊಂತಾ ಇದಾರೆ, ಆಶ್ರಯ ಇದ್ದಾರೆ, ಅನ್ನ ಒಂದು ಏಕಕಾಲದಲ್ಲಿ ಇಷ್ಟು ಮೂರು ಒದಗಿಸೋದು ತುಂಬಾ ಕಷ್ಟ ಇದೆ ಈ ಪರಿಸ್ಥಿತಿಲಿ. ಅಂಥದ್ರಲ್ಲಿ ಕಂತೆ ಭಿಕ್ಷೆ ಎತ್ತಿ ಅವತ್ತು ದಿವಸ ಕೇವಲ 13 ಮಕ್ಕಳಿಗೆ ಶುರು ಮಾಡಿದಂತ ಈ ಒಂದು ಮಠ ಇವತ್ತು ಸಾವಿರಾರು ಲಕ್ಷಾಂತರ ಜನ ವಿದ್ಯಾವಂತರಾಗಿದ್ದಾರೆ. ಸಾಲದು ಅಂತ ಇಲ್ಲಿ ಓದಂತ ಎಲ್ಲಾ ಪುಣ್ಯ ಪುರುಷರು ಇವತ್ತು ದೇಶ ವಿದೇಶಗಳಲ್ಲಿ ಒಳ್ಳೊಳ್ಳೆ ಅಧಿಕಾರದಲ್ಲಿದ್ದಾರೆ, IPS, IASಗಳಾಗಿದ್ದಾರೆ, ತುಂಬಾ ಚೆನ್ನಾಗಿದ್ದಾರೆ. ಇವತ್ತು ಅಲ್ಲಿರುವಂಥ ಹಳೆ ವಿದ್ಯಾರ್ಥಿ ಸಂಘ ಅಂತ ಏನಿದೆ, ಅವರೆಲ್ಲ ಇವತ್ತು ಮಠಕ್ಕೆ ಅವರ ಕೈಲಾದ ದೇಣಿಗೆಯನ್ನು ಕೊಟ್ಕೊಂಡು ಬರ್ತಾ ಇವತ್ತು ಭಾರಿ ತುಂಬಾ ಚೆನ್ನಾಗಿ ನಡೀತಾ ಇದೆ. ಇವತ್ತು ದಿವಸ ತುಮಕೂರಲ್ಲಿ ನೋಡೋದಕ್ಕೆ ಒಂದು ಹಬ್ಬ, ನಾಡ ಹಬ್ಬ. ಆ ನಾಡ ಹಬ್ಬದಲ್ಲಿ ಇವತ್ತಿನ ಸಹ ಕೇಂದ್ರದ ಸಚಿವರಾದಂಥ ರಾಜನಾಥ್ ಸಿಂಗ್ ಸಾಹೇಬರು ಕೂಡ ಇವತ್ತು ಬಂದು ಅಲ್ಲಿ ಪಾಲ್ಗೊಳ್ತಿದ್ದಾರೆ. ಯಾವುದೇ ದೇಶದ ಯಾವುದೇ ಪ್ರಧಾನಿ ಆಗಲಿ, ರಾಷ್ಟ್ರಪತಿ ಆಗಲಿ, ಮೊದಲು ಭೇಟಿ ಕೊಡೋದು ನಮ್ಮ ಸಿದ್ಧಗಂಗಾ ಮಠಕ್ಕೆ. ಅಲ್ಲಿ ಯಾವುದೇ ಜಾತಿ, ಮತ ಭೇದ, ಬಡವ ಬಲ್ಲಿದ ಅನ್ನೋ ಯಾವುದೇ ಒಂದು ಭೇದ ಭಾವ ಇಲ್ದಲೆ.